ನಿಮ್ಮ ಹಲವಾರು ಮಾಧ್ಯಮಗಳ ಮೂಲಕ ಏಳನೇ ತಾರೀಕು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಅಂತ ತಿಳಿದು ಬಂತು. ನಮ್ಮನ್ನ ಇದುವರೆಗೂ ಕೂಡ ಯಾರೂ ಭೇಟಿ ಮಾಡಿಲ್ಲ. ಭೇಟಿ ಮಾಡಿದ್ರು ಅಷ್ಟೇ, ಭೇಟಿ ಮಾಡದೇ ಅಷ್ಟೇ. ನಾವು ನಿರ್ಧಾರ ಮಾತ್ರ ಅಚಲ, ಯಾವುದೇ ಕಾರಣಕ್ಕೂ ಬಂದು ಸಪೋರ್ಟ್ ಕೊಡಲ್ಲ. ಕಾರಣವಾದರೂ ಇಷ್ಟೇ, ನಾ ಪ್ರಗತಿಪರರಲ್ಲಿ ಒಂದು ಮಾತು ಕೇಳಲಿಕ್ಕೆ ಬಯಸ್ತೇನೆ. ಅಖಂಡ ಶ್ರೀನಿವಾಸ ಮೂರ್ತಿ, ಬೆಂಗಳೂರಿನ ಶಾಸಕರೊಬ್ಬರು, ಇದೇ ದಲಿತ ಮುಖಂಡರು, ಅವ್ರ ಮನೆಗೆ ಕಲ್ಲು ಹೊಡಿತಾರೆ, ಮನೆಯ ಹಾನಿ ಮಾಡ್ತಾರೆ, ಅವ್ರನ್ನ ಪ್ರಾಣಕ್ಕೂ ಕುತ್ತು ಬರೋ ಹಾಗೆ ಕೊಲೆ ಮಾಡುವ ಅನ್ನೋ ಮಟ್ಟಿಗೆ ಹೋಗ್ತದೆ. ಅವ್ರ ಮನೆಯಲ್ಲ ಧ್ವಂಸ ಮಾಡ್ತಾರೆ. ಪ್ರಗತಿಪರರು ಎಲ್ಲೋಗಿದ್ರು ಅವತ್ತು? ಇವತ್ತು ಹೆಚ್ಚು ಕಮ್ಮಿ ಮುನ್ನೂರಕ್ಕೂ ಹೆಚ್ಚು ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದೆ. ಇನ್ನೂ ಕಣ್ಣನ್ನು ಬಿಡದೇ ಇರುವಂಥ ಮಕ್ಕಳನ್ನು ಇನ್ನೂರಕ್ಕೂ ಮುನ್ನೂರು ಹೆಚ್ಚು ಮಕ್ಕಳು ಕ ಹಸುನಿಗಿವೆ. ಜೊತೆಗೆ ಹಲವಾರು ಮಕ್ಕಳುಗಳು ತಬ್ಲಿ ಆಗಿವೆ. ಅವಾಗೆಲ್ಲೋಗಿದ್ರು ಪ್ರಗತಿಪರರು? ಅದಲ್ವಾ? ಅದು ಮತ್ತೆ ಇನ್ನೊಂದು ಮೀರಿ ಹೇಳ್ತಾನೆ, ಅಂಬೇಡ್ಕರ್ ನಿಗಮ ಮಂಡಳಿಗೆ ಇಟ್ಟಿದ್ದಂಥ ದುಡ್ಡನ್ನು ಸ್ವಾಹ ಮಾಡ್ತು ಕಾಂಗ್ರೆಸ್ ಸರ್ಕಾರ. ಎಲ್ಲೋಗಿದ್ರಿ ಪ್ರಗತಿಪರರು? ಅಂಬೇಡ್ಕರ್ ಅವ್ರನ್ನ ಅವರ ಬದುಕಿದ್ದಾಗಲೂ ಗೌರವ ಕೊಡಲಿಲ್ಲ. ಅವರ ಕನಸಿತ್ತು ಪಾಪ, ರಾಜ್ಯಸಭಾ ಸದಸ್ಯರಾಗ ಆಗಬೇಕು, ಎಂ ಪಿ ಆಗಬೇಕು ಅಂತ. ಎರಡು ಸಲ ಸೋಲಕ್ಕೆ ಕಾರಣ ಇದೇ ಕಾಂಗ್ರೆಸ್. ಯಾಕೆ ಇಷ್ಟೊಂದು ಸಾಫ್ಟ್ ಕಾರ್ನರು ಪ್ರಗತಿಪರರಿಗೆ? ಅಂಬೇಡ್ಕರ್ ವಿರೋಧ ಮಾಡಿದಂಥ ವ್ಯಕ್ತಿಗಳ ಮೇಲೆ ಕಾಂಗ್ರೆಸ್ ಮೇಲೆ ಯಾಕೆ ಇಷ್ಟೊಂದು ಸಾಫ್ಟ್ ಕಾರ್ನರು? ಜೊತೆಗೆ ಅಂಬೇಡ್ಕರ್ ಸತ್ತ ನಂತರನೂ ಕೂಡ ಅವರು ಗೌರವ ಕೊಡಲಿಲ್ಲ. ಆದರೆ ಮೋದಿಯವರು ಗೌರವ ಯಾವ ಮಟ್ಟದಲ್ಲಿ ಕೊಟ್ಟರು ಅಂದರೆ, ಪಂಚತೀರ್ಥಗಳು ಅಂತ ಐದು ಕ್ಷೇತ್ರಗಳನ್ನು ಆಯ್ಕೆ ಮಾಡ್ತಾರೆ. ಅವರು ಹುಟ್ಟಿದಂಥ ಜನ್ಮಭೂಮಿಯನ್ನು ಮಧ್ಯಪ್ರದೇಶದಲ್ಲಿ ಸ್ಮಾರಕ ಮಾಡಿದ್ದಾರೆ. ಶಿಕ್ಷಾಭೂಮಿ, ಅವರು ಶಿಕ್ಷಣ ಪಡೆದಂಥ ಲಂಡನ್ನಲ್ಲಿ ಮ್ಯೂಸಿಯಂ ಮಾಡಿದ್ದಾರೆ. ದೀಕ್ಷಾಭೂಮಿ ಲೊಕೇಟೆಡ್ ಇನ್ ನಾಗ್ಪುರ್, ಅದನ್ನು ಕೂಡ ಅಭಿವೃದ್ಧಿಗೊಳಿಸಿ ಮ್ಯೂಸಿಯಂ ಮಾಡಿದ್ದಾರೆ. ಚೈತಾಭೂಮಿ ಲೊಕೇಟೆಡ್ ಇನ್ ಮುಂಬೈ, ಅದನ್ನು ಕೂಡ ಅಭಿವೃದ್ಧಿ ಮಾಡಿ ಮ್ಯೂಸಿಯಂ ಮಾಡಿದ್ದಾರೆ. ಮಹಾಪರಿನಿವಾ ಮಹಾಪರಿ ಪರಿನಿರ್ವಾಣ ಭೂಮಿ ಅಂತ ಲೊಕೇಟೆಡ್ ಇನ್ ಡೆಲ್ಲಿ. ಇಷ್ಟು ಕ್ಷೇತ್ರಗಳನ್ನು, ಪಂಚರತ್ನ ತೀರ್ಥಗಳನ್ನು ಮೋದಿಯವರು ಅಭಿವೃದ್ಧಿಪಡಿಸಿದ್ದಾರೆ. ಯಾಕೆ ಅಭಿವೃದ್ಧಿಪಡಿಸಿದ್ರು? ಅಂಬೇಡ್ಕರ್ ಮೇಲೆ ಇಟ್ಟಿದ್ದಂಥ ಅಪಾರದ ಗೌರವ, ಪ್ರೀತಿ, ಅಭಿಮಾನ ಕೊಟ್ಟಂಥ ಅದ್ದು ಅದ್ಭುತವಾದ ಸಂವಿಧಾನಕ್ಕೆ ಗೌರವ ಕೊಟ್ಟು ಆ ಕೆಲಸವನ್ನು ಮಾಡಿದ್ದಾರೆ. ನಾನು ನಾವಂತೂ ದಯಮಾಡಿ ಈ ಹೋರಾ ಈ ಏನು ಬಂದು ಕರೆ ಕೊಟ್ಟಿದ್ದಾರೆ, ಕೈ ಜೋಡಿಸಲ್ಲ. ವೈಯಕ್ತಿಕವಾಗಿ ಯಾರು ಬೇಕರಿಯವ್ರು ಮಾಡ್ಕೊಳ್ತಾರೆ, ಯಾಕಂದ್ರೆ ನಾನು ಬೇಕರಿಯವ್ರ ಇದು ನಿಮ್ಮ ಮಾಹಿತಿ ಮಾಹಿತಿ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ನೀವು ಬಂದ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಬಂದ್ ಮಾಡಿದ್ರೆ ಇದು ಅಂಬೇಡ್ಕರ್ ಮಾಡುವಂಥ ಅವಮಾನ. ತೆಗಿ ತೆಗಿಬೇಕು ಅಂಬೇಡ್ಕರ್ಗೆ. ನಮ್ಗೆ ನಿಮ್ಗೆ ನಾನು ನಾನಂತೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಅವತ್ತು ಅಂಬೇಡ್ಕರ್ ಭಾವ ಭಾವಚಿತ್ರನ ಇಡ್ತಾನೆ. ಜೊತೆಗೆ ಮೋದಿಯವರು ಮಾಡಿದಂಥ ಐದು ಪಂಚ ತೀರ್ ತೀರ್ಥಗಳನ್ನು, ಕ್ಷೇತ್ರಗಳನ್ನು ಫೋಟೋಗಳು ಹಾಕಿ ಡಿಸ್ಪ್ಲೇ ಮಾಡಿ ಅಂಬೇಡ್ಕರ್ಗೆ ಗೌರವಯುತವಾಗಿ ಪೂಜೆ ಸಲ್ಲಿಸ್ತೇನೆ. ಅದು ಯಾರು ಬಂದು ಬಾಗಿಲು ಹಾಕ್ಸುವಂಥ ಪ್ರಯತ್ನ ಮಾಡ್ತೇನೆ ಮಾಡಿ. ಯಾಕಂದರೆ ಕಾಂಗ್ರೆಸ್ ಮಾಡಿದ್ರು, ಬಿ ಜೆ ಪಿ ಮಾಡಿದ್ರು ಅಂತಲ್ಲ, ಯಾರು ಅಂಬೇಡ್ಕರ್ ಅವಮಾನ ಮಾಡಿದ್ರು ಅವ್ರ ವಿರುದ್ಧ ನಿಮ್ಮ ಧ್ವನಿ ಆಗಬೇಕು. ಏನಿದು ಅಸಹ್ಯ?
ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆಗೆ ಕಾಂಗ್ರೆಸ್ ಮುಖಂಡ, ಪಾಪ ದಲಿತ ಮುಖಂಡ, ಅವ್ರಿಗೆ ಯಾರು ನೀವು ಸಾಂತ್ವನ ಹೇಳಿದ್ರ? ಅವಾಗೆಲ್ಲ ಹೋಗಿದ್ರಿ ಪ್ರಗತಿಪರರು? ಅಂಬೇಡ್ಕರ್ ದುಡ್ಡನ್ನ ಗುಳುಂ ಮಾಡೋರಲ್ಲ, ಎಲ್ಲ ಹೋಗಿದ್ರಿ ಪ್ರಗತಿಪರರು? ಯಾಕಿದು ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ? ಏನಕ್ಕೆ ಹಿಂಗೆ ಅಸಹ್ಯ ವರ್ತನೆ? ಪ್ರಗತಿಪರರು ಅಂದ್ರೆ ಸಮಾಜ ಮುಖ್ಯವಾಗಿರ್ಬೇಕು, ಒಂದು ಪಕ್ಷದ ಪರವಾಗಿರುವಂತ ಪ್ರಯತ್ನ ಆಗ್ಬಾರ್ದು.
ಅಲ್ಲ, ಅವರು ಅಮಿತ್ ಶಾ ಅವರು ಅವಹೇಳನಕಾರಿ,
ಅಮಿತ್ ಶಾ ಅವರು ಮಾಡಿ ಮಾಡಿದ ಮಾತನ್ನ ತುಂಡು ಮಾಡಿದ್ರು. ನೀವು ಅಂಬೇಡ್ ಅಂಬೇಡ್ಕರ್ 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 ಅಂತ ಪೂಜೆ ಮಾಡಿದ್ದೆ ಅಥವಾ ಧ್ವನಿ ಎತ್ತುತ್ತಾ ಇದ್ದೀರಲ್ಲ, ಪ್ರಾಮಾಣಿಕವಾಗಿ ನೀವು ಅಂಬೇಡ್ಕರ್ನ ಗೌರವಿಸಿದ್ರಾ? ಇಲ್ಲ. ಎಷ್ಟು ಅವಮಾನಿಸಿದ್ರಿ ಅಂಬೇಡ್ಕರ್ನ? ಭಾರತ ರತ್ನ ಅವರು ಕೂಡ ಅಂಬೇಡ್ಕರ್ಗೆ ಯಾರು ಕೊಟ್ಟಿದ್ದು?
ಅವ್ರ ರಾಜೀನಾಮೆಗೆ ಆಗ್ರಹಿಸಿ ಬಂದ್ ಮಾಡ್ತಾರೆ, ಬಂದ್ ಕರೆ ಕೊಟ್ಟಿದ್ದಾರೆ.
ಹಾ, ಅಲ್ಲಲ್ಲ, ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟಿದ್ದು ಯಾರು? ಬಿ ಪಿ ಸಿಂಗ್ ಅವರು. ಕಾಂಗ್ರೆಸ್ ಗೌರ್ಮೆಂಟ್ ಕೊಡ್ತಾ? ಎಷ್ಟೇ ಅವಮಾನ ಮಾಡಿರೋದು ಅಂಬೇಡ್ಕರ್ಗೆ ಇವರು. ಯಾಕ್ರೆ ಪ್ರಗತಿಪರರು ಧ್ವನಿ ಎತ್ತಲ್ಲ ಅವ್ರ ವಿರುದ್ಧ? ಇದೊಂಥರ ಪ್ರಗತಿಪರರು ಅಂದ್ರೆ ಏನು? ಸಮಾಜ ಮುಖ್ಯವಾಗಿರ್ಬೇಕು, ಸಮಾಜಕ್ಕೆ ಯಾವುದೋ ಒಂದು ಪಕ್ಷದ ಪರವಾಗಲ್ಲ, ಸಮಾಜ ಮುಖ್ಯ ಪ್ರಗತಿಪರರು ಇರ್ಬೇಕಾದ್ದು. ನಾವಂತೂ ಬಂದು ಕೈ ಜೋಡ್ಸೋಣ. ನಾನಂತೂ ಅಂಬೇಡ್ಕರ್ನ ಅವತ್ತು ಗೌರವಪೂರ್ಣ, ಯಾಕೆಂದ್ರೆ ಮನೇಲಿ ಅಂಬೇಡ್ಕರ್ ಫೋಟೋ ಇಟ್ಟಿದ್ದೀವಿ ನಾವು. ನನ್ಗೆ ಯಾಕೆ ಅಭಿಮಾನ ಅಂತಂದ್ರೆ ಅಂಬೇಡ್ಕರ್ ಇದ್ದಿದ್ದರಿಂದಲೇ ಸಾಮಾನ್ಯ ವರ್ಗದಿಂದ ಹುಟ್ಟಿದಂಥ ಮೋದಿಯವರು ಇವತ್ತು ದೇಶದ ಮೂರನೇ ಬಾರಿ ಪ್ರಧಾನಿಯಾಗಿದ್ದಾರೆ, ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ.